ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಕೃತಿಯಲ್ಲಿನ ಅನೇಕ ರೀತಿಯ ಸಸ್ಯಗಳು ನಮಗೆ ವರದಾನವಾಗಿದೆ. ಶತಶತಮಾನಗಳಿಂದಲೂ ಆಯುರ್ವೇದದಲ್ಲಿ ವಿವಿಧ ರೀತಿಯ ಸಸ್ಯಗಳನ್ನು ಔಷಧಕ್ಕಾಗಿ ಬಳಕೆ ಮಾಡಲಾಗುತ್ತಿದೆ. ಇವೆಲ್ಲವೂ ನಮ್ಮ ಆರೋಗ್ಯಕ್ಕೆ ಬಹಳ ಪ್ರಯೋಜನಕಾರಿ ಆಗಿದೆ. ಆದ್ದರಿಂದ ನಮ್ಮ ಮನೆಯಲ್ಲಿಯೂ ಇಂಥ ಸಸ್ಯಗಳನ್ನು ಬೆಳೆಸಬಹುದು. ಈ ರೀತಿಯ ಔಷಧೀಯ ಸಸ್ಯಗಳು ಪ್ರತಿಯೊಬ್ಬರ ಮನೆಯಲ್ಲಿಯೂ ಇರಬೇಕಾಗುತ್ತದೆ. ನಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಈ ಸಸ್ಯಗಳು ನಮಗೆ ತುಂಬ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ. ಈ ಒಂದು ಔಷಧೀಯ ಸಸ್ಯಗಳು ತುಳಸಿ ಗಿಡ, ನಿಂಬೆ ಹುಲ್ಲು, ಕರಿಬೇವು, ನಿತ್ಯಪುಷ್ಪ, ಬ್ರಾಹ್ಮಿ ಗಿಡ, ತುಂಬೆ ಗಿಡ, ಪುದೀನ, ಅಮೃತಬಳ್ಳಿ, ನಿಂಬೆ ಗಿಡ, ಅರಿಶಿನ ಗಿಡ, ಹೀಗೆ ಹಲವಾರು ಸಸ್ಯಗಳು ಇವೆ. ಇವುಗಳ ಉಪಯೋಗವನ್ನು ಪಡೆದುಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.